ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ಪ್ರಯತ್ನ ಪಟ್ಟರೂ ಸಹ ಮದುವೆ ಮುಂದಕ್ಕೆ ಹೋಗ್ತಾನೇ ಇರುತ್ತೆ, ತುಂಬ ವಿಳಂಬವಾಗ್ತಾ ಇರುತ್ತೆ. ಕೆಲವೊಂದು ಸಾರಿ ಮಕ್ಕಳೇ ನನಗೆ ಮದುವೆ ಆಗೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ. ಯಾರು ಮದುವೆ ಆಗ್ತಾರೆ, ಮದುವೆ ಆಗಿ ಮತ್ತೆ ಯಾರು ಕಷ್ಟಪಡ್ತಾರೆ, ಹೀಗೆ ಮಕ್ಕಳು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅಂತ ಪಾಲಕರು ಹೇಳ್ತಾ ಇರ್ತಾರೆ. ಹಾಗೆ ಎಷ್ಟೋ ಸಾರಿ ಮದುವೆಗೆ ಇಂಟ್ರೆಸ್ಟ್ ಇದ್ದರೂ ಸಹ ಫೈನಲ್ ಆಗ್ತಾ ಇರಲ್ಲ, ಮತ್ತು ಒಂದು ಎಂಗೇಜ್ಮೆಂಟ್ ಆಗೋದು, ಕ್ಯಾನ್ಸಲ್ ಆಗೋದು, ಅಥವಾ ಮದುವೆ ಫೈನಲಿಗೆ ಬಂದಾಗ ಕ್ಯಾನ್ಸಲ್ ಆಗೋದು, ಈ ಥರ ಆಗ್ತಾ ಇರುತ್ತೆ. ಹಾಗಾದರೆ ಈ ಥರ ಆಗೋದಕ್ಕೆ ಕುಂಡಲಿಯಲ್ಲಿನ ಯಾವ ಮನೆಗಳು ಕಾರಣ ಆಗಿರುತ್ತೆ, ಯಾವ ಮನೆಗಳು ಆ ಸಂದರ್ಭದಲ್ಲಿ ಸ್ಟ್ರಾಂಗ್ ಇರೋ ಕಾರಣ ಹಾಗಾಗುತ್ತೆ. ಮತ್ತು ನಾವು ಮದುವೆ ಆಗಬೇಕು ಅಥವಾ ಮದುವೆಯ ಜೀವನಕ್ಕೆ ವ್ಯಕ್ತಿಗಳು ಕಾಲಿಡಬೇಕು, ಮಕ್ಕಳು ಕಾಲಿಡಬೇಕು, ಅಥವಾ ಇಂಟ್ರೆಸ್ಟ್ ಇರೋರಿಗೆ ಆ ಒಂದು ವಿವಾಹ ಆಗಬೇಕು ಅಂತ ಇದ್ದರೆ ನಾವು ಯಾವ ಮನೆಯನ್ನು ಬಲಪಡಿಸ್ಕೋಬೇಕು ಮತ್ತು ಹೇಗೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ವಿವಾಹ ಯಾಕೆ ಎಷ್ಟು ಪ್ರಯತ್ನ ಪಟ್ಟರೂ ವಿವಾಹ ಆಗ್ತಾ ಇರಲ್ಲ. ಎಷ್ಟೇ ನಾವು ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನ ಮುಗಿಸಿದ್ದೀವಿ, ಹಾಗಾದರೆ ಆ ರೀತಿ ವಿವಾಹ ಆಗದೇ ಇರೋದಕ್ಕೆ, ಅಂದರೆ ವಿವಾಹ ಆಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರೋದಕ್ಕೆ ಯಾವ ಮನೆ ಕಾರಣ? ಅದಕ್ಕೆ ಆರನೇ ಮನೆ ಕಾರಣ. ಕೆಲವರು ತುಂಬ ಕರಿಯರ್ ಬಗ್ಗೆ ಫೋಕಸ್ ಮಾಡ್ತಾರೆ. ನಾನು ಇನ್ನೂ ಜಾಬ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಜಾಬ್ ಮಾಡಿ ಆ ಸ್ಥಾನ ಅಲಂಕರಿಸಬೇಕು, ಅಥವಾ ನಾನು ಅಷ್ಟು ಹಣ ಸಂಪಾದನೆ ಮಾಡಬೇಕು, ಅಥವಾ ಲೈಫಲ್ಲಿ ಈ ರೀತಿ ಸೆಟ್ಲ್ ಆಗಬೇಕು, ಆಮೇಲೆ ನಾನು ವಿವಾಹ ಅಂತ ಯೋಚನೆ ಮಾಡ್ತಾರೆ. ಈ ರೀತಿ ತುಂಬ ಕರಿಯರ್ ಕಡೆ ಫೋಕಸ್ ಮಾಡಿದಾಗ ಅಥವಾ ಹಣ ಗಳಿಸೋದ್ರ ಕಡೆ ಫೋಕಸ್ ಮಾಡಿದಾಗ ಆರನೇ ಮನೆ ಬಲವಾಗಿಬಿಡತ್ತೆ, ತುಂಬ ಸ್ಟ್ರಾಂಗ್ ಆಗಿಬಿಡತ್ತೆ. ಅಂಥ ಸಂದರ್ಭದಲ್ಲಿ ವಿವಾಹ ವಿಳಂಬ ಆಗುತ್ತೆ ಅಥವಾ ವಿವಾಹ ಕ್ಯಾನ್ಸಲ್ ಆಗೋದು ಈ ರೀತಿ ನಡೀತಾ ಇರುತ್ತೆ. ಆರನೇ ಮನೆ ಏಳನೇ ಮನೆಗೆ ವ್ಯಯಭಾವ, ಏಳನೇ ಮನೆ ವಿವಾಹದ ಮನೆ, ಏಳನೇ ಮನೆಗೆ ವ್ಯಯಭಾವ ಆರನೇ ಮನೆ. ಹಾಗೆ ಆರನೇ ಮನೆ ಕೆಲವರಿಗೆ ಮೊದಲಿನಿಂದಲೇ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿಯೂ ಸಹಿತ ಏಳನೇ ಮನೆಗಿಂತ ಅದು ಸ್ಟ್ರಾಂಗ್ ಆಗಿದ್ದಾಗ ಅಂತಹ ಸಂದರ್ಭದಲ್ಲಿ ಅದು ಏಳನೇ ಮನೆ ವೀಕ್ ಇರೋ ಕಾರಣ ವಿವಾಹದಲ್ಲಿ ಸಹಿತ ತುಂಬ ತೊಂದರೆಗಳಾಗೋದು ಅಥವಾ ಕ್ಯಾನ್ಸಲ್ ಆಗೋದು, ಕಟ್ಟಾಗೋದು ಈ ರೀತಿ ಆಗ್ತಾ ಇರುತ್ತೆ. ಇನ್ನು ಐದನೇ ಮನೆ, ಐದನೇ ಮನೆ ಸಹಿತ ವಿವಾಹದ ವಿಷಯದಲ್ಲಿ ತುಂಬ ಅಡ್ಡಿಯಾಗುತ್ತೆ. ಹೇಗೆ ಅಂತಂದರೆ ಅವರು ತುಂಬ ಸೆಲೆಕ್ಟಿವ್ ಆಗ್ತಾರೆ. ಅಂದರೆ ಈ ಥರ ಹುಡುಗಿನೇ ಬೇಕು, ಈ ಥರ ಹುಡುಗನೇ ಬೇಕು, ಈ ರೀತಿಯೇ ಇರಬೇಕು, ಆ ರೀತಿಯೇ ಇರಬೇಕು, ನಾನು ಬಯಸಿದ ಥರ ಇರಬೇಕು, ನಾನು ಅಂದ್ಕೊಂಡು ಹಾಗೆ ಥರ ಇರಬೇಕು, ಈ ಥರ ಗುಣಗಳೇ ಇರಬೇಕು, ಈ ಥರ ವ್ಯಕ್ತಿತ್ವದವರೇ ಇರಬೇಕು. ಅದು ಮ್ಯಾಚ್ ಆಗಲ್ಲ. ಅದು ಆವಾಗ ಏನಾಗ್ಬಿಡುತ್ತೆ, ಐದನೇ ಮನೆ ಒಂದು ವಿವಾಹದಲ್ಲಿ ಇಂಟ್ರೆಸ್ಟ್ ಇರಲ್ಲ, ಇನ್ನೊಂದು ವಿವಾಹದಲ್ಲಿ ಹೀಗೇ ಇರಬೇಕು, ಹೀಗೇ ಆಗಬೇಕು ಅನ್ನೋ ಬಯಸುವ ಕಾರಣದಿಂದಾಗಿಯೂ ವಿವಾಹ ಆಗ್ತಿರಲ್ಲ. ಆದರೆ ಒಂದನ್ನು ಇಲ್ಲಿ ನೆನ್ಪಿಟ್ಕೋಬೇಕು, ಕೇವಲ ವಿವಾಹದ ವಯಸ್ಸು ಬಂದಿದೆ ವಿವಾಹ ಆಗಬೇಕು ಅಂತ ಅಲ್ಲ, ಆದರೆ ಬಹಳಷ್ಟು ಜನರಿಗೆ ಮಾನಸಿಕವಾಗಿ ಅವರು ಇನ್ನೂ ರೆಡಿ ಆಗಿಲ್ಲ ಅಂದರೆ, ಅಂದರೆ ನನಗೆ ವಿವಾಹ ಹೋಗೋದಕ್ಕೆ ಆಗೋದಕ್ಕೆ ಏನೋ ಭಯ ಇದೆ ಅಥವಾ ನನಗೇನೋ ಚಿಂತೆ ಇದೆ, ಈ ಥರ ಇದ್ದರೂ ಸಹಿತ ವಿವಾಹ ಆಗೋದಕ್ಕೆ ಕಷ್ಟ ಆಗಿಬಿಡುತ್ತೆ. ಅಂದರೆ ಮನಸ್ಸು ಸಹಿತ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ತುಂಬ ಇಂಪಾರ್ಟೆಂಟ್. ಮನಸ್ಸಿಲ್ಲ ಅಂತಂದರೆ ಅಲ್ಲಿ ವಿವಾಹ ಆಗೋದು ಸಹ ತುಂಬ ಕಷ್ಟ ಆಗುತ್ತೆ. ಇನ್ನು ಐದನೇ ಮನೆ, ಆರನೇ ಮನೆ ಆಯಿತು, ಹಾಗೆ ಎಂಟನೇ ಮನೆ. ಎಂಟನೇ ಮನೆ ವಿವಾಹ ಕೊಡುತ್ತೆ, ಇಲ್ಲ ಅಂತಿಲ್ಲ, ಆದರೆ ತುಂಬ ಡಿಲೇ ಆಗುತ್ತೆ, ವಿವಾಹದಲ್ಲಿ ವಿಳಂಬ ಆಗುತ್ತೆ. ಎಷ್ಟು ವರ್ಷಗಳಾದರೂ ವಿವಾಹ ಆಗೋಕ್ಕೆ ಕಷ್ಟ ಆಗುತ್ತೆ. ವಿವಾಹದಲ್ಲಿ ಅಡ್ಡಿ ಆತಂಕಗಳು ಅಥವಾ ಏನಾದರೂ ಗಾಸಿಪ್ಗಳು, ಈ ಥರ ಪ್ರಾಬ್ಲಮ್ ಏನಾಗುತ್ತೆ ಎಂಟನೇ ಮನೆಯಿಂದ ಉಂಟಾಗುತ್ತೆ. ಅದೇ ರೀತಿ ಹನ್ನೆರಡನೇ ಮನೆ, ಹನ್ನೆರಡನೇ ಮನೆಯೂ ವಿವಾಹ ಆಗಲ್ಲ ಅಂತಿಲ್ಲ, ಆದರೆ ಬಂದು ಬಂದು ಸಂಬಂಧ ಕಟ್ಟಾಗ್ತಾ ಇರುತ್ತೆ, ಫೈನಲ್ ಆಗ್ತಾ ಇರಲ್ಲ. ಹೀಗಾಗಿ ಏನಾಗುತ್ತೆ, ಈ ಮನೆಗಳು ಪ್ರಬಲವಾಗಿದ್ದಲ್ಲಿ ಈಗಿನ ವರ್ತಮಾನ ಸಮಯದಲ್ಲಿ ವರ್ತಮಾನದ ಒಂದು ಗತಿಗನುಸಾರವಾಗಿ ಈ ಮನೆಗಳು ನ್ಯಾಚುರಲ್ ಆಗಿ ಪ್ರಬಲ ಆಗಿಬಿಟ್ಟಿರ್ತವೆ. ಯಾಕೆ ಅಂತಂದರೆ ಉದ್ಯೋಗ ಜನರ ಉದ್ಯೋಗ ಜನರ ಇಂಟ್ರೆಸ್ಟ್ ಅನುಸಾರವಾಗಿ ಆ ಮನೆಗಳು ಪ್ರಬಲವಾಗಿಬಿಡುತ್ತೆ. ಆಗ ಏನಾಗುತ್ತೆ ಅಂತಂದರೆ ನ್ಯಾಚುರಲಿ ವಿವಾಹ ವಿಳಂಬ ಆಗೋದು ಅಥವಾ ವಿವಾಹ ಕ್ಯಾನ್ಸಲ್ ಆಗೋದು, ವಿವಾಹದಲ್ಲಿ ಒಂದು ಏನೋ ಫೈನಲ್ ಆಗದೆ ಇರೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಈ ರೀತಿಯಾದಂಥದ್ದು ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಇಲ್ಲ ನನಗೆ ವಿವಾಹ ಆಗಬೇಕು ಅಂತಂದಾಗ ಏಳನೇ ಮನೆಯನ್ನು ಬಲಪಡಿಸ್ಕೊಳ್ಳೋದು ಹೇಗೆ, ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ? ಹಾಗಾದರೆ ಇಲ್ಲಿ ಏಳನೇ ಮನೆ ಸ್ಟ್ರಾಂಗ್ ಆಗಬೇಕು ಅಂತಂದರೆ ಏಳನೇ ಮನೆಗೆ ಸಂಬಂಧಿಸಿದ ಅಂಶಗಳು ಸ್ಟ್ರಾಂಗ್ ಆಗಬೇಕು. ಏಳನೇ ಮನೆ ಯಾವುದು? ವಿವಾಹದ ಮನೆ. ಅದಕ್ಕೆ ಎಲ್ಲಿ ವಿವಾಹ ನಡೆಯುತ್ತೋ, ಅಂದರೆ ಈಗ ಎಲ್ಲೋ ಯಾರ್ದೋ ಮನೆಯಲ್ಲಿ ವಿವಾಹ ಇದೆ, ನಮಗೆ ಪರಿಚಯದವರೇ ಅಥವಾ ನಮಗೆ ಗೊತ್ತಾಯಿತು ಅಲ್ಲಿ ವಿವಾಹ ಆಗ್ತಿದೆ ಅಂತ, ನಾವು ಅಲ್ಲಿ ನಮ್ಮ ನಮ್ಮ ಕೈಲಾದಂಥದ್ದು, ಇಂತಿಷ್ಟೇ ಅಂತಲ್ಲ, ನಮ್ಮ ಕೈಲಾದಂಥದ್ದು ಯಾವುದಾದ್ರೂ ಚಿಕ್ಕ ಸೇವೆ ಅಲ್ಲಿ ನಾವು ಮಾಡಿದ್ರೆ ಒಳ್ಳೆಯದು. ಅದು ಹಣದ ರೂಪದಲ್ಲಿ ಇರ್ಬೋದು, ಧಾನ್ಯದ ರೂಪದಲ್ಲಿ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ರೂಪದಲ್ಲಿ ಇರ್ಬೋದು. ನಮ್ಮ ಕೈಲಾದ ನಾವು ಮಾಡಿದಾಗ ಅಲ್ಲಿ ಖಂಡಿತವಾಗಿಯೂ ಇವರಿಗೆ ವಿವಾಹ ಆಗೋ ಚಾನ್ಸ್ ಇರುತ್ತೆ. ಯಾಕೆಂದರೆ ಏಳನೇ ಮನೆ ಬಲವಾಗುತ್ತೆ. ಅದೇ ರೀತಿ ಕೆಲವರು ಕೇಳ್ತೀರಾ, ನಾನು ಕ್ರಿಶ್ಚಿಯನ್ ಇದ್ದೀನಿ, ನಾನು ಏನು ಮಾಡಬೇಕು, ಅದಕ್ಕೋಸ್ಕರ ಏನು ಮಾಡಬೇಕು? ಈಗ ಒಂದು ವೇಳೆ ಕ್ರಿಶ್ಚಿಯನ್ ಇದ್ದರೆ ಅವರುಗಳು ತಮ್ಮ ತಮ್ಮ ಏಂಜಲ್ಸನ್ನು ಪ್ರಾರ್ಥನೆ ಮಾಡಬೇಕು. ಅದಕ್ಕೆ ತಮ್ಮ ತಮ್ಮ ಏಂಜಲ್ಗಳಲ್ಲಿ ಪ್ರಾರ್ಥನೆ ಮಾಡಿದಾಗ ಅವುಗಳು ವಿವಾಹವನ್ನು ಮಾಡಿಕೊಡೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ನಾನು ಇಲ್ಲ ಮುಸ್ಲಿಂ ಇದ್ದೀನಿ ಅಂತ ಕೆಲವ್ರು ಕೇಳ್ತೀರಾ, ಅಂದರೆ ನಮ್ಮ ಧರ್ಮದಲ್ಲಿ ನಾವೇನು ಮಾಡೋದು ಅಂಥದ್ದಿದ್ದರೆ ಸೆಂಟನ್ನು ಏನು ಮಾಡೋದು ಕೊಡ್ತಕ್ಕಂಥದ್ದು, ಅಥವಾ ಈ ಒಂದು ಹತ್ರ ಹತ್ರವನ್ನು ಗಿಫ್ಟ್ ಕೊಡ್ತಕ್ಕಂಥದ್ದು, ಯಾರು ವಿವಾಹ ಆಗ್ತಿದ್ದಾರೆ ಅವ್ರಿಗೆ ಗಿಫ್ಟ್ ಕೊಡ್ತಕ್ಕಂಥದ್ದು, ಈ ರೀತಿ ಮಾಡ್ತಕ್ಕಂಥದ್ದು. ಮತ್ತು ಅವರಿಗೆ ಯಾವುದಾದ್ರೂ ಹೊಸ ಬಟ್ಟೆಯನ್ನು, ಅಂದರೆ ಹುಡುಗಿ ಯಾವುದನ್ನು ಧರಿಸ್ತಾಳೆ ಆ ಹೊಸ ಬಟ್ಟೆಯನ್ನು, ಹುಡುಗ ಯಾವ್ದು ಧರಿಸ್ತಾಳೆ ಆ ರೀತಿ ಹೊಸ ಬಟ್ಟೆಯನ್ನು ಅವರಿಗೆ ಗಿಫ್ಟ್ ಕೊಡೋದ್ರ ಮೂಲಕ ಅಲ್ಲಿ ಏನು ಮಾಡ್ಬೋದು, ಏಳನೇ ಮನೆಯನ್ನು ಬಲಪಡಿಸ್ಕೋಬೋದು. ಈ ರೀತಿ ನಾವು ಏಳನೇ ಮನೆಯನ್ನು ಬಲಪಡಿಸ್ಕೊಂಡಾಗ ಇನ್ನೂ ಅನೇಕ ವಿಧಾನಗಳಿವೆ ಏಳನೇ ಮನೆಯನ್ನು ಬಲಪಡಿಸೋದಕ್ಕೆ. ಆದರೆ ಈ ಚಿಕ್ಕ ಪುಟ್ಟ ಕೆಲಸ ನಮ್ಮ ಕೈಲಾದದ್ದು, ಇದನ್ನು ನಾವು ಮಾಡೋದ್ರ ಮೂಲಕ ಏಳನೇ ಮನೆಯನ್ನು ನಾವು ಬಲಪಡಿಸ್ಕೋಬೋದು. ಹೀಗೆ ನಾವು ವಿವಾಹದ ವಿಷಯದಲ್ಲಿ ಯಾವ ಮನೆಗಳು ಅಡ್ಡಿಯನ್ನು ಉಂಟು ಮಾಡ್ತಾ ಇದ್ದಾವೆ, ಅದಕ್ಕೆ ಏಳನೇ ಮನೆ ಯಾಕೆ ವೀಕ್ ಆಗಿದೆ, ಇದನ್ನೆಲ್ಲ ಗಮನಿಸ್ಕೊಂಡು ನಾವು ಮುನ್ನಡೆದಾಗ ಅಲ್ಲಿ ವಿವಾಹ ಆಗೋದಕ್ಕೆ ಸಾಧ್ಯ ಆಗತ್ತೆ. ಆದರೆ ಮನಸ್ಸು ತುಂಬ ಅದರಲ್ಲಿ ಇಂಪಾರ್ಟೆಂಟ್. ಮುಂದಿನ ಸಂಚಿಕೆಯಲ್ಲಿ ನಾವು ಬೇರೆ ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.